ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನಾಚರಣೆ ಹಾಗೆ ವಿಶ್ವ ರೈತ ದಿನಾಚರಣೆ ಅಂಗವಾಗಿ ಬನ್ನೂರಿನಲ್ಲಿ ವಿಶ್ವ ರೈತ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ನಾರಾಯಣ ಅವರು ಹಾಗೆ ತುಮಕೂರು ಜಿಲ್ಲಾಧ್ಯಕ್ಷರಾದ ಮಹದೇವಣ್ಣ ಅವರು ಭಾಗವಹಿಸಿ ರೈತರನ್ನ ಉದ್ದೇಶಿಸಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಜನ ರೈತ ಮುಖಂಡರು, ರೈತರು ಹಾಗೆ ಸಾರ್ವಜನಿಕರು ಭಾಗಿಯಾಗಿದ್ದರು.
ಅಂತ ಯಾಕೆ ಕರಿತೀವಿ ಅಂದ್ರೆ, ನಮ್ಮ ಆಲೆ ಮನೆಗಳ ಗಾಣಗಳು ಯಾವತ್ತೂ ನಿಂತಿಲ್ಲ. ಹಂಗೆ ಕಾರುವೈಲು ರಾಮಸ್ವಾಮಿ ಮತ್ತೆ ರಾಜಪರಮೇಶ್ವರಿಯಲ್ಲಿ ಕಾರುವೈಲು ಭತ್ತ ಕೂಡ ಎಂತ ಬರಗಾಲದಲ್ಲಿ ಬೆಳೀತಾ ಇರ್ತೀವಿ. ಮ್ಯಾಕ್ಸಿಮಮ್ ಹೋರಾಟ ಮಾಡ್ಕೊಂಡಾರು ಕೂಡ ಆ ನಾಲೆಗಳಲ್ಲಿ ಭತ್ತ ಬೆಳೆಯುವಂತ ಪ್ರಕೃತಿಯ ಪ್ರಕೃತಿ ಒಂದು ಸೌಂದರ್ಯ ಅಂತ ಹೇಳ್ಬೋದು. ಅಡಿಕೆ ಬಾಳೆಯ ವಿಶೇಷತೆ ಇಲ್ಲಿ ಹೆಚ್ಚು. ಅದಕ್ಕೆ ಇದನ್ನ ಹಸಿ ಭತ್ತ ಬಿಸಿ ಬೆಲ್ಲದ ನಾಡು. ಮತ್ತೆ ಬನ್ನೂರು ಟಗರು ಹೆಸರುವಾಸಿಯಾದಂಥದ್ದು, ಮಾಂಸ ಯಾರು ಪ್ರಿಯರು ಇರ್ತಾರೆ ಆ, ಹೆಸರುವಾಸಿಯಾದಂಥದ್ದು. ಹಂಗಾಗಿ ಬನ್ನೂರು ಅನೇಕ ವಿಶೇಷತೆಗಳಿಗೆ ಇಲ್ಲಿಂದ ಹೋದ್ರೆ ಏಳು ಕಿಲೋಮೀಟರ್ ಅಲ್ಲಿ ಸೋಮನಾಥಪುರ ಇದೆ. ಪ್ರವಾಸಿ ಇಡೀ ಹಿಸ್ಟಾರಿಕಲ್ ಪ್ಲೇಸ್ ಆಫ್ ಇಂಟರ್ನ್ಯಾಷನಲ್ ಅಂದ್ರೆ ಇದು ಪ್ರಪಂಚದಾದ್ಯಂತ ಬಂದು ನೋಡುವಂತ ಸ್ಥಳಗಳು ವಿವಿಧ ಎಲ್ಲ ಈ ಭಾಗದಲ್ಲಿದ್ದಾವೆ. ಅಂತ ವ್ಯಾಸರಾಜರು ಹುಟ್ಟಿದ ಸ್ಥಳ ಇದು. ವ್ಯಾಸರಾಜರು ಕೂಡ ಶ್ರೀಕೃಷ್ಣ ದೇವರಾಜನ ರಾಜಗುರುಗಳು. ವ್ಯಾಸರಾಜ ಹುಟ್ಟಿರೋದು ಇಲ್ಲೇ ಈಶಾ ಈಶಾನ್ಯ ಮೂಲೆ. ಇಲ್ಲಿ ಸ್ವಲ್ಪ ದೂರದಲ್ಲಿ ಹೋದ್ರೆ ಅಲ್ಲಿದೆ. ಅಲ್ಲೇ ಕೂಡ ನನ್ನ ಮದುವೆ ಕೂಡ ಅಲ್ಲೇ ನಡೆದಿತ್ತು ನಂದು, ಆ ಜಾಗದಲ್ಲಿ ಎಲ್ಲಿ ವ್ಯಾಸರಾಜರು ಹುಟ್ಟಿದ್ರು ಆ ಸ್ಥಳದಲ್ಲೇ. ಹಂಗಾಗಿ ಇದೊಂದು ವಿಶೇಷತೆ ನಾವು ಹೇಳಲೇಬೇಕಾಗ್ತದೆ ನಮ್ಮೂರ ಪರವಾಗಿ. ವಿಶ್ವ ರೈತ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತೀವಿ ಅಂತ ನಾನು ಒಂದು ಐದು ನಿಮಿಷದಲ್ಲಿ ಮುಗಿಸ್ತೇನೆ. ವಿಶ್ವ ರೈತ ದಿನಾಚರಣೆಯನ್ನ ಮಾಜಿ ಪ್ರಧಾನಿಗಳಾದಂತ ಚೌಧರಿ ಚರಣ್ ಸಿಂಗ್ ಅವರು ಒಂದು ರೀತಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರಗಳು ಮಂಡನೆ ಮಾಡಿದಾಗ ಅವರ ಆಲೋಚನೆ, ಪ್ರಧಾನಿಯಾಗಿದ್ದು ಕೃಷಿ ಸಚಿವರು ಆಗಿದ್ದಂತ ಅವರು ರೈತರಿಗೆ ಏನಾದ್ರೂ ಕೊಡುಗೆಯನ್ನು ಕೊಡಬೇಕು ನಾವು ಅಂತೇಳಿ ಅವರ ಮಾನಸಿಕವಾಗಿ ಅವ್ರ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು. ಅವರು ಪ್ರಧಾನಿ ಆದಾಗ್ಲೇ ಹಸಿರು ಕ್ರಾಂತಿಯ ಜೊತೆಯಲ್ಲೇ ಅವರು ರೈತರ ಏಳಿಗೆಗೆ, ನಾವೆಲ್ಲ ಚಿಕ್ಕದ್ರಲ್ಲಿದ್ದಾಗ ನಮ್ಮ ತಾತ ಮುತ್ತಾದ್ರು ಕೇವಲ ಒಂದು ಹತ್ತು ಮೂಟೆ, ಹತ್ತು ಗಂಟೆ, ಎಂಟು ಮೂಟೆ, ಆರು ಮೂಟೆ ಹಿಂಗ್ ಬೆಳೀತಾ ಇದ್ರು. ನಮ್ಮ ಅಪ್ಪನ ಕಾಲಕ್ಕೆ ಒಂದು ಇಪ್ಪತ್ತು ಮೂಟೆ, ಇಪ್ಪತ್ತೆರಡು ಮೂಟೆ ಹಂಗ್ ಬಂದು. ಈಗ ಮ್ಯಾಕ್ಸಿಮಮ್ ಆಹಾರ ಉತ್ಪಾದನೆ ಕೊರತೆ ಇತ್ತು. ಆಹಾರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ಲಿಕ್ಕಾಗಿ ಅವರು ಹಸಿರು ಕ್ರಾಂತಿಯನ್ನು ಬಂದು ರೈತರ ಮೇಲಿರ್ತಕ್ಕಂಥ ಕಾಳಜಿಗೋಸ್ಕರ ಅವರು ಅನೇಕ ಯೋಜನೆಗಳನ್ನ ರೈತರ ಪರವಾಗಿ ಮಾಡ್ಕೊಂಡ್ರು. ಹಂಗಾಗಿ ಅವರ ಹುಟ್ಟುಹಬ್ಬವನ್ನು ಮಾಡಬೇಕು ಅಂತೇಳಿ ಸರ್ಕಾರಗಳು ಕೇಳ್ಕೊಂಡಾಗ ನನ್ನ ಹುಟ್ಟುಹಬ್ಬ ಜನರನ್ನ ನಾವು ಸೇರಿಸಿದ್ದೇವೆ. ಒಬ್ಬ ರಾಜಕಾರಣಿ ಇಷ್ಟು ಜನರನ್ನ ಸೇರಿಸ್ಬೇಕಂದ್ರೆ ಐದತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಾಗ್ತದೆ. ಆದ್ರೂ ಕೂಡ ಅವ್ರು ಬಂದ್ರೆ ಒಂದ್ ಅರ್ಧ ಗಂಟೆಯಲ್ಲಿ ಹೋಗ್ಬಿಡ್ತಾರೆ, ಎಲ್ಲ ಟೆಂಪಲ್ ಹಿಡಿದು ನಾಷ್ಟ ಮಾಡಿ. ಆದ್ರೆ ಇಲ್ಲಿ ಬಂದಿರತಕ್ಕಂಥವ್ರು ವೇದಿಕೆಯಲ್ಲಿ ಇರ್ತಕ್ಕಂಥ ವಿಚಾರವನ್ನ ಮಂಡನೆ ಮಾಡುವಂತದ್ದನ್ನ ತಿಳ್ಕೋಬೇಕು.
ಸರ್ಕಾರದ ನೀತಿಗಳನ್ನ ಖಂಡಿಸಬೇಕು. ಆ ವಿಚಾರದಲ್ಲಿ ಇವತ್ತು ಎಲ್ಲರೂ ಸೇರಿದ್ದೀವಿ. ಆ ನಿಟ್ಟಿನಲ್ಲಿ ಇವಾಗ ಉದ್ಘಾಟನೆ ಮಾಡಿದಂತ ಎಲ್ಲರಿಗೂ ಕೂಡ ನಾನು ವಂದಿಸಿ ಮುಂದಿನ ಕಾರ್ಯಕ್ರಮವನ್ನ.
ರೀತಿಯಾದ ಮನ್ನಣೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿ ನಾವು ಅದನ್ನ ಅನ್ವೇಷಣೆ ಮಾಡಕ್ಕೆ ಹೊರಟಂತ ಸಂದರ್ಭದಲ್ಲಿ ಇವತ್ತು ಒಂದು ಕಡೆ ಭೂಮಿ ಸವಕಳಿ ಆಗ್ತಾ ಇದೆ. ಕರಾವಳಿ ಪ್ರದೇಶದಲ್ಲಿ ಸಮುದ್ರ ಆವರಿಸ್ಕೊಂಡು ಒಂದ್ ಕಡೆ ಭೂಮಿಯನ್ನ ನುಂಗ್ಕೊಂಡು ಬರ್ತಾ ಇದ್ರೆ, ಇನ್ನೊಂದ್ ಕಡೆ ಬೆಂಗಳೂರಂತ ದೊಡ್ಡ ದೊಡ್ಡ ನಗರಗಳು ನಗರೀಕರಣದ ಮುಖಾಂತರ ರೈತರ ಜಮೀನುಗಳನ್ನ ಏನು ಮುಟ್ಗೋಲಾಕೊಂಡು ಕೆ ಡಿ ಬಿ ಇಂದ ಆಗಿರ್ಬೋದು, ಬಿ ಡಿ ಎ ಇಂದ ಆಗಿರ್ಬೋದು, ಇಂತಹ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಇವತ್ತು ರೈತರ ಭೂಮಿಯನ್ನ ಕಿತ್ಕೊಂಡು ರೈತರನ್ನ ಒಕ್ಕಲೆಬ್ಬರಿಸ್ತಕ್ಕಂತ ರೀತಿಯಲ್ಲಿ ಇವತ್ತೇನು ಸರ್ಕಾರಗಳ ನಡಾವಳಿಗಳು ನಡೀತಾ ಇದೆ. ಇದರ ವಿರುದ್ಧ ವಿರುದ್ಧವಾಗಿ ಇವತ್ತು ರೈತ ಸಂಘಟನೆಗಳು ಕೂಡ ಪ್ರಬಲವಾಗಿ ಹೋರಾಟವನ್ನ ಮಾಡಬೇಕಾದಂತ ಅನಿವಾರ್ಯ ಸ್ಥಿತಿ ಬಂದಿದೆ. ಆದ್ರೆ ಇವತ್ತು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಯಾರು ನಾವು ಆಯ್ಕೆ ಮಾಡಿ ಕಳಿಸಿದ್ದೇವೆ, ಯಾವ ಒಬ್ಬ ಸಂಸತ್ ಸದಸ್ಯನಾಗ್ಲಿ ಅಥವಾ ವಿಧಾನ ಪರಿಷತ್ ಸದಸ್ಯನಾಗ್ಲಿ, ವಿಧಾನಸಭೆಯಲ್ಲಿ ಇರ್ತಕ್ಕಂಥ ಯಾವ ಒಬ್ಬ ವ್ಯಕ್ತಿಯು ಕೂಡ ರೈತರ ಪರವಾಗಿ ಮಾತನಾಡ್ತಕ್ಕಂತಹ ನೈತಿಕತೆಯನ್ನೇ ಉಳಿಸ್ಕೊಳ್ಳದೆ ಇವತ್ತು ರೈತನ ಕಂಗಾಲು ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ದೋಷಣೆ ಮಾಡ್ತಕ್ಕಂಥ ಒಂದು ಸಾರಿ ಅಲ್ಲ, ಇದು ನೂರಾರು ವರ್ಷಗಳಿಂದನೂ ಕೂಡ ರೈತರನ್ನೇ ಶೋಷಣೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಹಿಂದೆ ಕೂಡ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಕೂಡ ಹೋರಾಟವನ್ನು ಮಾಡಿದಂತ ಸಂದರ್ಭದಲ್ಲಿ ರೈತರಿಗೆ ನೇರವಾಗಿ ಕರೆಯನ್ನ ಕೊಟ್ಟರು, ನಿಮ್ಮ ಬೀಜ ಈ ಬೀಜ ಮಾಡ್ತಕ್ಕಂಥ ಹಕ್ಕನ್ನ ಮಲ್ಟಿನ್ಯಾಷನಲ್ ಕಂಪನಿಗಳಿಗೆ ಕೊಡಬಾರ್ದು, ಅವರು ಕುಲಂತರಗಾಮಿ ಬೀಜಗಳನ್ನ ಕೊಟ್ಟು ನಿಮ್ಮ ಭೂಮಿಯನ್ನ ಫಲವತ್ತತೆಯನ್ನು ಹಾಳು ಮಾಡ್ತಾರೆ, ನಿಮಗೆ ತತ್ಕ್ಷಣಕ್ಕೆ ನಿಮಗೆ ಬಂದು ಇವತ್ತು ಈ ಭಾರತ ದೇಶದ ಕೃಷಿಯಲ್ಲಿ ಐವತ್ತೈದು ಪರ್ಸೆಂಟ್ ಕೃಷಿ ಇರ್ತಕ್ಕಂಥದ್ದು ಯಾವ್ದಾದ್ರು ಒಂದು ದೇಶ ಇದ್ರೆ ಅದು ಭಾರತ ದೇಶ ಮಾತ್ರ. ಆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಐವತ್ತೈದು ಕೃಷಿಕರಿಗೆ ಇವತ್ತು ಮನ್ನಣೆಯನ್ನು ಕೊಡದೇ ಇರ್ತಕ್ಕಂಥ ಸರ್ಕಾರ ಇದ್ರೆ ಅದು ಭಾರತದ ಸರ್ಕಾರ. ಅದೇ ಎಂಟು ಪರ್ಸೆಂಟ್ ರೈತರು ಇರ್ತಕ್ಕಂಥ ಅಮೆರಿಕಾದಲ್ಲಿ ಇವತ್ತು ಅವರಿಗೆ ಸಬ್ ಎಲ್ಲ ರೀತಿಯ ಸಬ್ಸಿಡಿಗಳನ್ನ ಕೊಟ್ಟು ಅವರನ್ನ ರೈತರಿಗೆ ಮನ್ನಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರೆ, ಇಲ್ಲಿ ನಮ್ಮ ಸರ್ಕಾರಗಳು ರೈತರ ಜಮೀನುಗಳನ್ನ ಕಿತ್ಕೊಂಡ್ರೆ ಸಾವಿರ ಎಕರೆಗಳನ್ನ ಕೊಡೋದ್ರ ಮುಖಾಂತರ ಇವತ್ತು ರೈತರಿಗೆ ಅನ್ಯಾಯವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇದ್ರ ಬಗ್ಗೆ ನಮ್ಮ ರೈತರು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಯಾಕೆ ಇವತ್ತು ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ರೈತರು ಯಾಕೆ ಇವತ್ತು ಸರ್ಕಾರ ವಿರುದ್ಧ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ, ನಾವು ಸ್ವಾವಲಂಬಿ ಜೀವನವನ್ನ ಅಳವಡಿಸ್ಕೊಳ್ತಾ ಇಲ್ಲ, ನಾವು ಬೇರೆ ಆ ಸರ್ಕಾರದ ಯೋಜನೆಗಳಿಗೆ ನಾವು ಮಾರು ಹೋಗಿದ್ದೇವೆ. ನಾವು ಹೇಳ್ತೇವೆ, ಈ ಸರ್ಕಾರಗಳಿಗೆ ರಸಗೊಬ್ಬರಗಳನ್ನ ಕೊಡಿ ಅಂತ ಯಾರಾದ್ರೂ ರೈತರು ಅರ್ಜಿ ಹಾಕಿದ್ರು ನಿಮ್ಗೆ, ನೀವು ಯಾಕೆ ಈ ಸರ್ಕಾರಕ್ಕೆ ರಾಸಾಯನಿಕ ಗೊಬ್ಬರಗಳನ್ನ ತಂದು ಈ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಕ್ರಿಮಿಕೀಟಗಳನ್ನ ಏನ್ ನಾಶನ ಮಾಡಿದ್ರಿ? ಇವತ್ತು ಇದರಿಂದ ಭೂಮಿ ಸವಕಳಿಯಾಗಿದೆ. ಭೂಮಿ ಹತ್ತು ಎಕರೆ ಐವತ್ತು ಎಕರೆ ಮಡಗಿದ್ರು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಆ ಎರಬುಳಗಳ ಸಂತತಿಯನ್ನ ಸಾಯಿಸ್ತಕ್ಕಂತ ರೀತಿಯಲ್ಲಿ ಇವತ್ತು ಏನಾಗ್ತಾ ಇದೆ, ಇದರಿಂದ ನಿಜಕ್ಕೂ ಕೂಡ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಇವತ್ತು ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿದೆ. ಸರ್ಕಾರ ಈ ನಿಟ್ಟಿನಲ್ಲಿ ಹೋದ್ರೆ ಮುಂದಿನ ದಿನದಲ್ಲಿ ಈ ರೈತ ಸಂಘಟನೆಗಳು ಕೂಡ ಬಲಪಡಿಸಿಕೊಂಡು ನಾವು ಆ ಸರ್ಕಾರದ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಸೊ ಹಾಗಾಗಿ ನಾನು ಕರೆ ಇವತ್ತು ಹೇಳ್ತಾ ಇರೋದು ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ಈ ಒಂದು ಸಂಘಟನೆಯ ಪರವಾಗಿ ನಾನು ಹೇಳ್ತಾ ಇದ್ದೇನೆ, ಇವತ್ತು ಸರ್ಕಾರಗಳು ಹೆಚ್ಚುಕೊಳ್ಳದೆ ಎಚ್ಚೆತ್ತುಕೊಳ್ಳದೆ ಹೋಗಿ ಇವತ್ತು ಏನು ನೀವು ಕಂಪನಿಗಳಿಗೆ ಕೊಡ್ತಾ ಇದ್ದೀರಿ ಜಮೀನುಗಳನ್ನ, ಆ ಜಮೀನುಗಳನ್ನ ನಮ್ಮ ರೈತ ಮುಖಂಡರುಗಳಿಗೆ ಕೊಡಿ, ನಾವು ಬೆಳೆಯನ್ನ ಬೆಳೆದು ತೋರಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಅದೇ ರೀತಿ ಇವತ್ತು ಏನು ಅದಾನಿ ಮತ್ತು ಅದಾನಿ ಗ್ರೂಪ್ಸ್ ಇರ್ಬೋದು, ರಿಲಯನ್ಸ್ ಗ್ರೂಪ್ ನವರು ಇರ್ಬೋದು, ಇವ್ರಿಗೆಲ್ಲ ಏನು ಭೂಮಿಗಳನ್ನ ಕೊಡ್ತಾ ಇದ್ದಾರೆ, ಈ ಭೂಮಿಗಳನ್ನ ಕೊಟ್ಟು ಅವ್ರೇನ್ ಮಾಡ್ತಾರೆ, ಆಹಾರ ಧಾನ್ಯಗಳನ್ನ ಅವರು ಪ್ಯಾಕೆಟ್ ಮಾಡಿ ಅವ್ರದೇ ದರವನ್ನ ನಿಗದಿ ಮಾಡಿ ನೀವು ತೆಗೆದುಕೊಂಡು ತಿನ್ನುವಂತ ಪರಿಸ್ಥಿತಿ ಬರ್ತದೆ ಈ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಹಾಗಾಗಿ ಇಂತಹ ವ್ಯವಸ್ಥೆಗೆ ನೀವೆಲ್ಲರೂ ಕೂಡ ಇವತ್ತು ಹೆಚ್ಚಿಕೊಳ್ಳದೆ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಇವತ್ತು ಯಾರು M S C B S C agriculture ಮಾಡಿರ್ತಕ್ಕಂಥ ಯೂನಿವರ್ಸಿಟಿಗಳಲ್ಲೂ ಕೂಡ ಯಾವುದೇ ಸಂಶೋಧನೆ ನಡೀತಾ ಇಲ್ಲ. ಸುಮ್ಮನೆ ಮಕ್ಕಳನ್ನ ಸೇರಿಸ್ಕೊಳ್ಬೇಕಂತದ್ದು, ಒಂದ್ ಸರ್ಟಿಫಿಕೇಟ್ ಕೊಡೋದು, ಒಂದ್ ಡಿಗ್ರಿ ಕೊಡೋದು, ಅವ್ರ ಕೆಲಸನೂ ಇಲ್ಲ, ಕಾರ್ಯನೂ ಇಲ್ಲ. ಈ ತರ ಸನ್ನಿವೇಶಗಳು ಮುಂದುವರೆದ್ರೆ ಮುಂದಿನ ರೀತಿಯಲ್ಲಿ ನಾವು ಯಾವ ರೈತ ಮಕ್ಕಳನ್ನ ಅಥವಾ ರೈತರನ್ನ ಯಾವ ರೀತಿ ಹುಟ್ಟಾಕ್ಬೇಕು.